Guys, ಇವಾಗ ಒಂದು ದೊಡ್ಡ scam ಶುರುವಾಗಿದೆ. ಸೊ ತುಂಬ ಜನ ಇದನ್ನು ಸ್ಟೇಟಸ್ ಹಾಕೊಂಡು ನಿಜ ಅಂತ ಅಂದ್ಕೊಂಡಿದ್ದಾರೆ. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು message ಎಲ್ಲ ಕಡೆ ವಾಟ್ಸಪ್ಪಲ್ಲಿ, ಸ್ಟೇಟಸಲ್ಲಿ ಮತ್ತು ಮೆಸೇಜಸ್ಗಳಲ್ಲಿ ಓಡಾಡ್ತಾ ಇದೆ. ಇಲ್ಲಿ ಏನಿದೆ ಅಂತಂದರೆ, police has started a free travel scheme where any women who is alone and is unable to find a vehicle to go home between 10 PM to 6 AM can contact the police helpline numbers ಅಂತ ಅಂದ್ಬಿಟ್ಟು ಎರಡು ನಂಬರ್ನ ಹಾಕಿ and request a vehicle. They will work 24x7 control room vehicle or nearest PCR vehicle ಅಂತ ಸಮಥಿಂಗ್ ಸಮಥಿಂಗ್ ಈ ಥರ ಹಾಕಿ. So send the number to your wife, daughter, sisters, mothers, friends and all women you know. Ask them to save it. All men, please share it with all women you know ಅಂತ ಅಂದ್ಬಿಟ್ಟು ಈ ಥರ ಒಂದು message ಇವಾಗ ವಾಟ್ಸಪ್ಪಲ್ಲಿ ತುಂಬ ಓಡಾಡ್ತಾ ಇದೆ, ಆಯಿತಾ? ಏನು ಅಂತಂದರೆ, ಹೆಣ್ಮಕ್ಳುಗಳು ಯಾರಾದರೂ ಹೊರಗಡೆ ಹೋಗಿದ್ದಾಗ, ಸೊ ನಿಮ್ಮ ಒಂದು ಟೈಮ್ ಏನಾದರೂ ಲೈಕ್ 10 ಗಂಟೆ ಮೇಲಾಗ್ಬಿಟ್ಟಿದೆ, ನೈಟ್ 10 ಗಂಟೆ ಮೇಲಾಗಿದೆ ಅಂತಂದರೆ, ಸೊ ನೀವು 10 ಗಂಟೆ ಮೇಲಾಗಿ 6 ಗಂಟೆ ಒಳಗೆ, ಬೆಳಗಿನ ಜಾವ 6 ಗಂಟೆ ಒಳಗೂ ತನಕನೂ ಕೂಡ, ಸೊ ನಿಮಗೆ ಫ್ರೀಯಾಗಿ ನಿಮಗೆ ಒಂದು ವೆಹಿಕಲ್ನ ನಿಮಗೆ ಅರೇಂಜ್ ಮಾಡಿಕೊಡ್ತಾರೆ. ಸೊ ನೀವು ಇವೆರಡು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತಂದ್ಬಿಟ್ಟು ಇದು ವಾಟ್ಸಪ್ ಮೆಸೇಜಸ್ ತುಂಬ ಕಡೆ ಓಡಾಡ್ತಾ ಇದೆ, ಆಯಿತಾ? ಸೊ ಇದನ್ನು ಆ್ಯಕ್ಚುಲಿ ಇದು ತುಂಬ ನಿಜ ಅಂದ್ಕೊಂಡು ತುಂಬ ಜನ ಇದನ್ನು ಎಲ್ಲ ಕಡೆ ಶೇರ್ ಮಾಡ್ತಾಯಿದ್ದಾರೆ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತಿದ್ದಾರೆ. ಬಟ್ ಇದು ಕಂಪ್ಲೀಟ್ಲಿ ಸುಳ್ಳು ಗೈಸ್, ಆಯಿತಾ? ಪೊಲೀಸ್ ಅವರೇ ಇದನ್ನು ಶೇರ್ ಮಾಡಿದ್ದಾರೆ. ಸೊ ಇದು ಕಂಪ್ಲೀಟ್ಲಿ ಫೇಕ್ message. ದಯವಿಟ್ಟು ಯಾರೂ ಕೂಡ ಇದನ್ನು ನಂಬೇಡಿ, ಆಯಿತಾ? ಇದನ್ನು ಯಾರೂ ಕೂಡ ಸ್ಟೇಟಸ್ ಹಾಕೋದಕ್ಕೆ ಹೋಗಬೇಡಿ. ಇನ್ ಕೇಸ್ ಯಾರಾದರೂ ಹಾಕಿದ್ದಾರೆ ಅಂತಂದರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗಿದು ಫೇಕ್ ಅಂತ ಅವ್ರಿಗೆ ಗೊತ್ತಾಗಲಿ, ಆಯಿತಾ? ಸೊ ತುಂಬ ಜನ ಇದನ್ನು ನಿಜ ಅಂದ್ಕೊಂಡು ಆ ನಂಬರ್ಗೆ ಕಾಲ್ ಮಾಡೋದಾಗ್ಬೋದು, ಇನ್ನೊಂದು ಮಾಡೋದಾಗ್ಬೋದು, ಈ ಥರ ಎಲ್ಲ ತುಂಬ ಜನ ಇದು ಮಾಡ್ತಾ ಇದ್ದಾರೆ. ಸೊ ಸ್ಟೇಟಸು ಕೂಡ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ, ಇದು ಕಂಪ್ಲೀಟ್ಲಿ ಫೇಕ್ message. ಆ ಥರ ಯಾವುದೇ ಥರ ಬೆನಿಫಿಟ್ ಸದ್ಯಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಆಯಿತಾ? ಮಾಮೂಲಿ ಫ್ರೀ ಬಸ್ ಇದೆ ಅಷ್ಟೇ, ಅದು ಬಿಟ್ಟರೆ ಇದು ಇವಾಗ ಏನಿದೆ ಇದು ಓದಿದ್ದು ಅದಿಲ್ಲ, ಆಯಿತಾ? ಕಂಪ್ಲೀಟ್ಲಿ ಫೇಕ್ ಅದು. ಓಕೆ, ಹುಷಾರಾಗಿರಿ ಗೈಸ್, ಅಷ್ಟೇ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದು. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. Love you all.